ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತು ಆಟಿ ಅಮಾವಾಸ್ಯೆ. ಎಲ್ಲರೂ ಕೂಡ ನಾವೆಲ್ಲ ಹಾಲೆ ಮರದ ಕಷಾಯ ಕುಡಿದು ಮೆಂತೆ ಗಂಜಿ ಮಾಡು ಮಾಡ್ತೇವೆ. ಅದಕ್ಕೆ ಅದನ್ನು ಯಾವ ರೀತಿಯಾಗಿ ಮಾಡುವುದು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಾನು ನಿನ್ನೆ ರಾತ್ರಿ ಮೂರು ಟೇಬಲ್ ಸ್ಪೂನ್ ಮೆಂತೆಯನ್ನು ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೆ ಫ್ರೆಂಡ್ಸ್. ಇವತ್ತು ಬೆಳಿಗ್ಗೆ ಒಂದು ಗ್ಲಾಸ್ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಮತ್ತು ಅದಕ್ಕೆ ಆ ಮೆನ್ ನೆನೆ ಹಾಕಿದ ಮೆಂತೆಯನ್ನು ಕೂಡ ಹಾಕಿ ಒಂದು ಮೂರು ವಿಸಿಲ್ ಕುಕ್ಕರಲ್ಲಿ ಹಾಕಿ ಮೂರು ವಿಸಿಲ್ ಬನ್ ಬರಿಸಿದೆ. ನಂತರ ಅದಕ್ಕೆ ಕಾಯಿ ತುರಿಯನ್ನು ಚೆನ್ನಾಗಿ ರುಬ್ಬಿ ಅದನ್ನು ಅದಕ್ಕೆ ಹಾಕುವಂಥದ್ದು, ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವಂಥದ್ದು. ಮಿಕ್ಸ್ ಮಾಡಿದ ನಂತರ ನೋಡಿ, ಕಾಯಿ ತುರಿಯನ್ನು ಹಾಕಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಅದಕ್ಕೆ ಹಾಕಬೇಕು ಫ್ರೆಂಡ್ಸ್. ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡುವಂಥದ್ದು. ನಮಗೆ ಎಷ್ಟು ಬೇಕು ಅಷ್ಟು ಅಷ್ಟು ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಚೆನ್ನಾಗಿ ಕುದಿ ಬರಿಸಬೇಕು. ಆಗ ಚೆನ್ನಾಗಿ ಒಳ್ಳೆಯ ಸ್ಮೆಲ್ ಬರ್ತದೆ ಸ್ಮೆಲ್ ಬರ್ತದೆ ಮೆಂತೆಯ ಪರಿಮಳ ನಮಗೆ ಬರ್ತದೆ. ಆಗ ಅದು ಬೆಂದಿದೆ ಅಂತ ಲೆಕ್ಕ. ಇವತ್ತು ಈ ಈ ಮೆಂತೆ ಗಂಜಿ ಉಂಟಲ್ಲ ಫ್ರೆಂಡ್ಸ್, ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಒಂದು ವಾರಕ್ಕೆ ಅಥವಾ ಎರಡು ವಾರಕ್ಕೆ ಒಂದು ಸಲ ಮಾಡಿ ತಿಂದರೆ ನಮ್ಮ ಸ್ಕಿನ್ ಕೂಡ ಒಂದು ಒಳ್ಳೆ ಚೆನ್ನಾಗಿ ಗ್ಲೋ ಬರ್ತದೆ. ಮಾತ್ರವಲ್ಲ, ನಮ್ಮ ಬಾಡಿ ಕೂಡ, ಶರೀರ ಕೂಡ ತಂಪಾಗಿರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಉಂಟು ನೋಡಿ ಫ್ರೆಂಡ್ಸ್. ನೀವು ಕೂಡ ನೋಡಿ, ಎಷ್ಟು ನೋಡುವಾಗಲೇ ತಿನ್ನಬೇಕು ಅಂತ ಅನಿಸ್ತಾ ಉಂಟು. ನಾವು ಈ ರೀತಿಯಾಗಿ ಮೆಂತೆ ಗಂಜಿ ಮಾಡ್ತೀವಿ ಫ್ರೆಂಡ್ಸ್. ಕೆಲವರು ಬೇರೆ ಬೇರೆ ವಿಧಾನದಲ್ಲಿ ಮಾಡ್ತಾರೆ, ಆದರೆ ಇದು ಚೆನ್ನಾಗಿ ಟೇಸ್ಟಿಯಾಗಿರ್ತದೆ. ತುಂಬ ಟೇಸ್ಟಿಯಾಗಿ ಬಂದಿದೆ ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.